ಪ್ರಪಂಚದ ಮೂಲೆ ಮೂಲೆಗೆ ಸದ್ದು ಮಾಡಲಿರುವ ಪೌರಾಣಿಕ ಚಲನಚಿತ್ರ Kannappa ಈ ವಾರ ಬಹುಮಟ್ಟದ ಬಿಡುಗಡೆಗೆ ಸಜ್ಜಾಗಿದೆ. ಮಂಚು ವಿಷ್ಣು ಅವರು ನಾಯಕನಾಗಿ ಅಭಿನಯಿಸಿರುವ ಈ ಚಿತ್ರದಲ್ಲಿ ಭಕ್ತ ಕಣ್ಣಪ್ಪನ ಕಥೆಯನ್ನು ವಿಭಿನ್ನ ದೃಷ್ಟಿಕೋನದಿಂದ ರೂಪಿಸಲಾಗಿದೆ. ಚಿತ್ರದಲ್ಲಿ ಅತಿಥಿ ಪಾತ್ರಗಳಾಗಿ ಪ್ರಭಾಸ್, Mohanlal ಮತ್ತು Akshay Kumar ಅಭಿನಯಿಸಿದ್ದು, ಚಿತ್ರದ ಮೇಲೆ ಭಾರೀ ನಿರೀಕ್ಷೆ ಹುಟ್ಟಿಸಿದೆ. Kannappa ಚಿತ್ರವನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಐದು ಭಾಷೆಗಳಲ್ಲಿ ಭಾರತದ ನಾಲ್ಕು ಸಾವಿರ ಮುನ್ನೂರ ಮತ್ತು ವಿದೇಶದ ಒಂದು ಸಾವಿರ ಒಂದು ನೂರು ಸೇರಿ ಒಟ್ಟು ಐದು ಸಾವಿರ ನಾನ್ನೂರು ಸ್ಕ್ರೀನ್ಗಳಲ್ಲಿ ಬಿಡುಗಡೆ ಮಾಡಲಾಗುತ್ತಿದೆ. ಐಮ್ಯಾಕ್ಸ್, ಸ್ಕ್ರೀನ್ ಎಕ್ಸ್ ಮತ್ತು ನಾಲ್ಕು ಡಿಎಕ್ಸ್ ಸ್ಕ್ರೀನ್ಗಳಲ್ಲಿ ಸಿನಿಮಾ ಪ್ರದರ್ಶನಗೊಂಡು ಚಿತ್ರರಸಿಕರಿಗೆ ದೃಶ್ಯ ಮುದ್ರಣದ ಭಿನ್ನ ಅನುಭವ ಒದಗಿಸಲಿದ್ದುದು ವಿಶೇಷ. ಪೋಸ್ಟರ್ ಮತ್ತು ಟೀಸರ್ ಮೊದಲಿಗೆ ನಿರಾಶೆ ನೀಡಿದರೂ ಬಳಿಕ ಬಿಡುಗಡೆಯಾದ ಟ್ರೈಲರ್ ಚಿತ್ರದ ಮೇಲಿನ ಕುತೂಹಲ ಹೆಚ್ಚಿಸಿದೆ. ಈ ಸಿನಿಮಾದಲ್ಲಿ ಪ್ರಭಾಸ್ ಹಾಗೂ Mohanlal ಸಂಭಾವನೆ ಪಡೆಯದೆ ಆದರ್ಶವಾಗಿ ಅಭಿನಯಿಸಿರುವುದು ಗಮನಾರ್ಹ. ಒಂದು ಹಂಡ್ರೆಡ್ ತೊಂಬತ್ತೈದು ನಿಮಿಷಗಳ ಕಾಲಾವಧಿಯ ಚಿತ್ರಕ್ಕೆ ಸೆನ್ಸಾರ್ ಮಂಡಳಿ ಹನ್ನೆರಡು ಬದಲಾವಣೆಗಳನ್ನು ಸೂಚಿಸಿದ್ದು, ಅದರ ನಂತರ ಚಿತ್ರವು ಒಂದು ಹಂಡ್ರೆಡ್ ಎಂಬತ್ತೆರಡು ನಿಮಿಷಗಳ ಅಂತಿಮ ರೂಪ ಪಡೆದುಕೊಂಡಿದೆ. ಚಿತ್ರದಲ್ಲಿ ಕನ್ನಡದ ಹಿರಿಯ ನಟ Devaraj ಜೊತೆಗೆ ಶರತ್ಕುಮಾರ್, Kajal Aggarwal, ಮಧು, Brahmanandam ಹಾಗೂ ಇತರ ಪ್ರಮುಖ ಕಲಾವಿದರು ತಾರಾಗಣದಲ್ಲಿದ್ದಾರೆ. ನ್ಯೂಜಿಲೆಂಡ್ನಲ್ಲಿ ಬಹುತೇಕ ಚಿತ್ರೀಕರಣ ನಡೆದಿರುವ ಈ ಚಿತ್ರದಲ್ಲಿ ಹಾಲಿವುಡ್ ತಂತ್ರಜ್ಞರು ಭಾಗಿಯಾಗಿರುವುದು ಚಿತ್ರಕ್ಕೆ ತಾಂತ್ರಿಕ ಗುಣಮಟ್ಟವನ್ನು ನೀಡಿದೆ. ಈಗಾಗಲೇ ಯುಎಸ್ನಲ್ಲೂ ಅಡ್ವಾನ್ಸ್ ಬುಕ್ಕಿಂಗ್ ಪ್ರಾರಂಭವಾಗಿದ್ದು, ಭಾರತದಲ್ಲೂ ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಲಿದೆ. Kannappa ಸಿನಿಮಾ ಪೌರಾಣಿಕತೆಗೆ ಆಧುನಿಕತೆ ಸೇರಿಸಿ ಭಕ್ತಿಯಿಂದ ಸಾಹಸವರೆಗೆ ಸಾಗುವ ಒಂದು ವಿಶಿಷ್ಟ ಪ್ರಯತ್ನ.